ಬಸವಾಡ ಊರಾಗ ನಿನ್ನ ನೆನಪ ಬರ್ತೈತಿ, ಬಸವಾಡ ಊರಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ. ಹಿಂದಿಂದ ಹೊಂಟಾಗ ನಾ ಮುಂದ್ ಮುಂದ ಬಂದಾಗ, ಹಿಂದಿಂದ ಹೊಂಟಾಗ ನಾ ಮುಂದ್ ಮುಂದ ಬಂದಾಗ, ಮುಂದ್ ಮುಂದ ಬಂದಾಗ ಹುಡುಗ ಏನೇನು ಆಗತೈತಿ, ಮುಂದ್ ಮುಂದ ಬಂದಾಗ ಹುಡುಗ ಏನೇನು ಆಗತೈತಿ.
ರಾತ್ರಿ ಊಟ ಮಾಡಿ ತಿಂತಾರ ಲವಂಗ, ಲವಂಗ ತಿಂದ ಬಳಕ ಮನ್ಷ್ಯಾಗ ಬೇಕ್ ಪಲಂಗ.
ಎಂಥ ಕತ್ರಿ ಜನ ಹುಟ್ಟಿದ್ರಿ ಸ್ವತಂತ್ರ ನಾಡ್ನ್ಯಾಗ ಅಂತೀನಿ. ಅಲ್ಲ, ತನ್ನ ಸಾದ್ ಸುಖಕ್ಕೋಸ್ಕರ ಎಂಥ ಹುಲ್ರಾಜನ ಗುರಿ ಮಾಡಿ ಹೊರಗೆ ಹಾಕಿದ್ರಿ ಆ ಪ್ರೀತವಾ ಅಂತೀನಿ. ರಮಯ್ಯ ವಸ್ತಾವಯ್ಯ, ರಮಯ್ಯ ವಸ್ತಾವಯ್ಯ, ರಮಯ್ಯ ವಸ್ತಾವಯ್ಯ, ರಮಯ್ಯ ವಸ್ತಾವಯ್ಯ, ತೆರದಿಲ ತುಜ ಕೊಜೆಯ ಮನೆದಿಲ ತುಜ ಕೊಜೆಯ, ತೆರದಿಲ ತುಜ ಕೊಜೆಯ ಮನೆದಿಲ ತುಜ ಕೊಜೆಯ, ರಮಯ್ಯ ವಸ್ತಾವಯ್ಯ, ರಮಯ್ಯ ವಸ್ತಾವಯ್ಯ, ರಮಯ್ಯ ವಸ್ತಾವಯ್ಯ, ರಮಯ್ಯ ವಸ್ತಾವಯ್ಯ, ತೆರದಿಲ ತುಜ ಕೊಜೆಯ ಮನೆದಿಲ ತುಜ ಕೊಜೆಯ, ತೆರದಿಲ ತುಜ ಕೊಜೆಯ ಮನೆದಿಲ ತುಜ ಕೊಜೆಯ.
ಅಯ್ಯೋ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ. ಅಯ್ಯೋ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ.
ಬೇಜಾರ್ ಮಾಡ್ಕೊಳಕ ಅವ ಇಲ್ಲ ಏನ್ ಮಾಡ್ಲ?
I am a big, I am a.
ಏಟಿಲ್ಲ ಏನಿಲ್ಲ ಯಾವ್ಯಾರು.
ಏ ಹಾಕೊಂಡ್ ಬರ್ತೇನೆ ತಡಿ.
ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರದೆ ಬಾರಿಸದಿರು ತಂಬೂರಿ. ಸರಸ ಸಲ್ಲಾಪವ ಅರಿಯದ ನೀರಲಿ, ಸರಸ ಸಲ್ಲಾಪವ ಅರಿಯದ ನೀರಲಿ, ತರದೆ ಬಾರಿಸದಿರು ತಂಬೂರಿ. ತರವಲ್ಲ ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರದೆ ಬಾರಿಸದಿರು ತಂಬೂರಿ, ಬರದೆ ಬಾರಿಸದಿರು ತಂಬೂರಿ, ಬರದೆ ಬಾರಿಸದಿರು.
ತಂಬೂರಿ ಪಾಡೈತಿ ಇದು.
ಜೈ ಅಗಡಂ ಬಗಡಂ ಪೂರಿ. ಅನ್ಯಾಕ ನೋಡ್ತಿ ಹೊಳ್ಳಿ ಹಾರಿ, ನಾ ಬಂದೇನಿ ಈಗ ತಯಾರಿ ಆಗಿ. ಬಿಡಿ ಒಂದು ಕೊಡ್ರಿ ಚುಟ್ಟ.
ಹಲೋ.
ಅಬ್ಬಬ್ಬ, ಇತ್ಲಾಗ ಯಾಕೆ ಬಂತು ನಿನ್ನ ಸವಾರಿ ಅಂತೀನಿ. ಅಲ್ಲ, ಹಾದಿ ಓಡು ಹೆಣ್ಮಕ್ಳು ಈ ರೀತಿ ಮಾತಾಡಿದ್ರ ಹಾಕ್ತಾರೋ ನಿನಗೆ ಛೀಮಾರಿ.
ಏ
ಹೋಗ್ಲಿ, ಸಮಾಧಾನ. ಯಾವೂರ್ ನಿಮ್ದು ಸ್ವಾಮಿಗಳು?
ನಮ್ಮದ
ಸಾಹೇಬ್ರ, ಎಂತ ನಿಮ್ದ ಕೇಳಾಕತ್ತೀನ್ರಿ, ಯಾವೂರ್ರಿ?
ನೋಡು, ನೀ ಈ ರೀತಿ ಎಲ್ಲ ಕೇಳಾಕತ್ತಂದ್ರ ನಿನಗೆ ಶಾಪ ಕೊಟ್ಟು ಬಿಡ್ತೀನಿ ಮತ್ತೆ.
ಕೈ ಮುಗಿತೀನ್ರಿ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ ಅಂತೀನಿ.
ಹಾ ಹಾ ಹಾ
ಯಾಕಂದ್ರೆ ಇನ್ನ ಲಗ್ನ ಆಗಿ ನಾ ಇನ್ನೂ ಏನೇನೋ ಕಾಣ್ಬೇಕು.
ನಿನಗೆ ಜಗ ತೋರ್ಸಕ್ಕ ಪ್ಯಾಂಟ್ ಕಳೆದು ಉಲ್ಟಾ ನಿತ್ತು ವರ ಪಡೆದು ಬಂದೆ. ನಿನಗೆ ಏನು ವರ ಬೇಕು ಕೇಳ.
ನೀವು ಕೊಡೋ ಯಾವ ವರ ಅಂತ ಹೇಳಿ ನನಗೆ ತಿಳಿಸ್ರಿ. ಯಾವ ವರ ಬೇಕಲ್ಲ ಅದನ್ನ ನಿಮ್ಮನ್ನ ಕೇಳ್ತೀನಿ.
ಹೌದಾ? ಕೇಳ ಹಂಗಾದ್ರ. ಹೆಣ್ಮಕ್ಳು ಓಡಿ ಬಂದು ನನಗೆ ಗಂಡಸು ಬೇಕಂದ್ರೆ ಅವ್ರಿಗೆ ನಾವು ಗಂಡನ ಜೋಡಿ ಮಾಡಿ ಕೊಡ್ತೀವಿ.
ಆ
ಮತ್ತು ಇಬ್ರು ಹೆಣ್ಮಕ್ಳು ಲವ್ ಮಾಡ್ಕೊಂಡು ಬಂದ್ರೆ ಅವ್ರು ಮದುವೆ ಮಾಡಿ ಕೊಡ್ತೀವಿ. ಮತ್ತು ಮೀಸು ಬರಲ್ದಂಗೆ ಮೀಸು ಬರೋಂಗೆ ಮಾಡ್ತೀವಿ. ಮತ್ತು ನಿಮ್ಮಂಥ ಹುಡುಗಿಯರ ಲಗ್ನ ಆಗತ್ತೀವಿ ಬಂದ್ರಂದ್ರೆ ನಮ್ಮ ಮೀಸಿಗೆ ನಿಮ್ಮ ಕೈಯಾಗ ಕೊಟ್ಟು ಕೂತ ಶಿವಾಯ ನಮ ಶಿವಾಯ ನಮ ಮಾಡ್ಕೊಂಡ್ತೀವಿ.
ಸ್ವಾಮಿಗಳ, ಇದನ್ನ ಸ್ವಂತ ತಯಾರು ಮಾಡ್ರ ಎಲ್ಲಾರ ಯಾವ ಗುಡ್ದಾರ ಕುಂತ ವರ ಪಡ್ಕೊಂಡ್ ಬಂದಿರಿ?
ನಾವಿಲ್ಲಿ ಬ್ಯಾಕ್ವರ್ಡ್ ಬಸ್ತೋಡ ಮಾಡಿದಾಗ ಉರುಪಟ್ಟಿ ಕೂತ ಸಂಡಾಸ್ ನಮಗೆ ಮ್ಯಾಗಿಟ್ಟು ನಾವು ಉಲ್ಟಾ ಕೂತ್ ಟೂ ಬಿಡಿ ಪ್ಯಾಚ್ ಬಿಡಿ ಬಡದು ಫಸ್ಟ್ ಕ್ಲಾಸ್ ಹೊರ ಪಡ ಬಂದೆವು.
ಸ್ವಾಮಿಗಳ ಬ್ಯಾಗ್ ಬೂಚ ಬಿಡಕತ್ರಿ?
ಹಾಂ, ಬೂಸ್ ಬಿಡ್ತೀವಿ ನಾವು. ಅಂತ ಸ್ವಾಮಿಗಳು ನಾವು.
ಗೊತ್ತಾಗೈತ್ರಿ. ಅಂದ್ರೆ ಯಾವ ಮಟ್ಟ ಸ್ವಾಮಿಗಳು ಅಂತ ಗೊತ್ತಿರ್ಲಿಲ್ಲ.
ನಾವು ರೀ ಕಿರ್ಶಾನಪಲ್ಲಿ ಜಿಲ್ಲೆ ಮುರ್ಶಾನಪಲ್ಲಿ ತಾಲೂಕ ಗುದುಮುರಿಗೆ ನಾವು ಮಠ ಐತಿ, ಅಲ್ಲಿ ನಾವು ಕಾಮಿಷ್ಟ ಅಂತಕ್ಕಂಥ ಸ್ವಾಮಿಗಳು ರೀ.
ಆ ನೀವು ದಿನ ಹೊಟ್ಟಿಗೆ ರೊಟ್ಟಿ ತಿಂತ್ರ ಮತ್ತೇನಾರ?
ಹೊಟ್ಟಿಗೆ ರೊಟ್ಟಿ ತಂದ ಗಟ್ಟಿಯಾಗಿ ಮಲಗೋ ಸ್ವಾಮಿ ಅಲ್ಲ ನಾವು. ನಿಮ್ಮಂಥ ಹೆಣ್ಮಕ್ಳನ್ನ ಫಸ್ಟ್ ಕ್ಲಾಸ್ ತಯಾರು ಮಾಡಿ ಅಖಂಡ ಇರೋ ಬ್ರಹ್ಮಚಾರಿನ ಅಂಥದ್ದೆಲ್ಲ ತಲೆ ಕೆಡಿಸುವ ಮಗ ಅಲ್ಲ.
ಅಲ್ರಿ, ಹಿಂಗೆಲ್ಲ ಉಪವಾಸ ಇದ್ದ ನಿಮ್ ಹೊಟ್ಟಿಗತಿ ಏನಂತ
ನಾವು ನಮಗೆಲ್ಲ ತೋಡ ತೋಡ ಎಲ್ಲ ಸಖಿಯರಿದಾರು, ಅವ್ರು ನೋಡಿ ನಮ್ಮ ಕಣ್ಣು ತುಂಬಿ ನಮ್ಮ ಹೊಟ್ಟೆಲ್ಲ ತಣ್ಣಗಾಗ್ತದೆ.
ನಮ್ಗಟ್ ಕಲಿಸ್ಕೊಡ್ರಿ. ಯಾಕಂದ್ರೆ ಪ್ರಸಂಗ ಬಂದ್ರ ನಾವು ಸಹಿಸ್ಕೊಂತೀವಿ.
ನಿಮ್ಮಂಥ ಹೆಣ್ಮಕ್ಳನ್ನ 365 ದಿವಸ ನೋಡಿ ಬಂದ್ರೆ ನಮ್ಮ ಕಣ್ಣು ತಂಪಾಗ್ಬಿಡ್ತಾವ. ಮತ್ತು ನೀವು ಹಿಂಗೆ ಮಾಡಾಕತ್ತದ ನಮಗೊಂಥರ ಗೌನ ಹಿಂಗೆ ಮಾಡೋದಾಕತಿ.
ಯಾಕ್ರಿ ಸ್ವಾಮಿಗಳ, ಯಾಕ ಬಾಳ ಮಾತಾಡ್ತೀನಿ? ಕಾಶಾದ ಗುರುಗಳ, ನೀವು ವೇಷದ ಗುರುಗಳ, ಯಾಕ ಏನೈತತ್ ನಿಮ್ ಮೈ?
ಏನು ಈ ಪಾರಮಾರ್ಥ ಬಿಟ್ಟ ಸಂಸಾರ ಕತ್ತಬೇಕಂತ ಮಾಡಿದೀವು.
ಯಾಕೋ ಗಡ್ಡ ಸೈಡು, ಯಾಕ ಗಡ್ಡ ಕಿತ್ತು ಗುಡ್ಡ ಕಳಿಸ್ಲೇ ಸರಳ ದಾರಿ ಹಿಡಿತೀಯೋ?
ಗುಡ್ಡಕ್ಕೆ ಕಳಿಸಿ ಗಡ್ಡ ಕಿತ್ತದಕ್ಕಂದ್ರ ಮತ್ತು ಮಡ್ಡು ಕುಲ್ಲ ಆಕತಿ. ಚಡ್ಡಿ ಹಾಕವ್ರ ಮಡ್ಡಿಗೆ.
ಅಂದ್ರ ನೀನು
ನಾನ
ಅಯ್ಯೋ ನೀನಾ?
ದಿನಾ ನೀರು ಬಿಡು ಸಿದ್ಧ.
ಹಿಂಗ್ಯಾಕದು ಸಿದ್ಧ ಏನಿನ ಆಕಾರ ಇದು?
ಏನು ಹೊಯ್ಕೊಳ್ಳೋದು ಹೇಳಿ ನಾನು ಸಾಕಾಗೈತಿ. ಒಂದು ತಿಂಗಳು ಬೆಂಗಳೂರಿಗೆ ಹೋಗಿ ಟ್ರೈನಿಂಗ್ ಹಾಕಿರು, ತಿರುಗಿ ಬಂದು ನೋಡ್ತೇನು ಎಲ್ಲ ಹೆಣ್ಮಕ್ಳು ಕೊಡ ತುಂಬ ಕೂತಾರು.
ಹ್ಮ್.
ಬರ್ಲಿ ಸಿದ್ಧ ಧಾನ್ಯ ಮೂನ್ಯ ಏನು ಸಿಕ್ಕದ ಬೇತಿದ್ವು ನಿನ್ನಂಗ ಬೇದ್ರು ನಾಚಿಕಿಲ್ದು ನಿನ್ನಂತವ.
ಅಯ್ಯೋಯ್ಯೋ, ಹಿಂಗೆಲ್ಲ ಬೇದ್ರ ಜೋಕ್ಮಾರ ಜಿಟ್ಟತ್ ಬೈಲಿಲ್ಲನ?
ಮತ್ತು ನಾನು ಯಾ ನೋಡ್ನಿ ಇವ್ರು ಸಿಕ್ಕರ ನಾನು ಬಿಡಂಗಿಲ್ಲ, ಎಲ್ಲರೂ ರೇಪ್ ಮಾಡ್ತಾ ತಿಳ್ಕೊಂಡು ಚಂದಲ್ಲ ನಾನು ಮತ್ತು ಭಾಳ
ಏನತ್ತಿದ್ರು? ಹ್ಮ್. ಆ ಭಾರಿ ಇಲ್ಲ, ಏನ್ ನೋಡಾಕ ಹೈಟ್ ದರ್ಶನ ಕಾಣಕತ್ತಿ.
ಇದು ಬ್ರಹ್ಮಚಾರಿ. ಮತ್ತು ಹಿಂಗಾಗಿ ಏನಾತಂದ್ರೆ ಹರಗಲ ಹೊಡ್ಕೊತ ಬರ್ತೇನೋ ಅಲ್ಲಿ ಸ್ವಾಮಿ ಕೂತಿದ್ದೊಬ್ಬ.
ಹ್ಮ್.
ಏ ಸ್ವಾಮಿ ನಿನ್ನ ಗೌನ್ ಕೊಡು ಇನ್ನ.
ಆ
ಏ ಇದು ಗೌನಲ್ಲ, ಇದು ಇದು ಏನಿದು? ಇದು ನೀವು ಹಾಕೋತೀರಿ ನೈಟಿ ಏನಿದು?
ಅನ್ಬಾರ್ದು, ಕಾವಿ ಡ್ರೆಸ್. ಹಾ, ನೈಟಿನ ಹಾಕೊಂಡಂತ ತಿಳ್ಕೊ. ನಾನು ಒಂದಾಡಿ ಇದ್ದು ಕೊಡ್ತಿದ್ನಲ್ಲ,
ನಾವು ನೈಂಟಿ ಹಾಕೋತೀವಿ, ನೀವು ನೈಟಿ ಹಾಕೋತೀರಿ, ಎಟ್ಟೆ ಫರಕಲ್ಲ. ಮತ್ತು ಆ ಒಂದು ಪಟಕನ್ನು ಹಾಕೊಂಡು ಬಂದು ನಿನ್ನ ಮುಂದೆ ನಿತ್ಯ ನೋಡಿ.
ಹಾಕೋ ಹಾಕೋ. ಹ್ಮ್.
ಏನು ನನ್ನ ಜನ್ಮ ಏನು ಹೇಳಿ.
ಹೋಗ್ಲಿ ಬಿಡಿಸಿದ್ದೆ, ಯಾಕೆ ವಿಚಾರ ಮಾಡ್ತಿ? ನಾ ಇಲ್ಲ, ಬಾ ಬಾ.
ಹಾ ಬರ್ಲಿ ತೆಗಿಲಿ ಗೌನ.
ನಿನಗೆ ಹೆಂಗ ಹೋಗೈತಿ ನೋಡು ಮೊದಲು.
ಇದು ನಡಿ, ಇದು ಲೂಸ್ ಐತಿ.
ಲೂಸ್ ಐತೆ?
ಅಗದಿ ಪದ್ಧತಿ.
ಎದಕ್ ಲೂಸ್ ಐತಿ?
2 ದಿನ ಮಾಡು.
ಇಬ್ರು ನೀ ಇಲ್ಲಿ ಹೋಗಿ ಇಲ್ಲಿ ಪಾರ ಹತ್ತಿದ್ದ.
ಬಾಂಡೆ ಅಂದ್ರ ಬರ್ಗಿಟ್ಟ ಕುಂತಾನೆ 2 ದಿನ ಯಾಕೆ ಸದ್ಯ ಬಾ ಅಂತ.
ಮಾಮ ನೋಡೋನು.
ಹಾ
ಯಾಕೆ ನನ್ನ ತಲೆ ಕೆಟ್ಟೈತೇನ?
ಮೇಡಮ್ ಮಾರ.
ಹೇಳು ಸರ್.
ಮಾಮ ನೋಡೋನು.
ಬೇಡ.
ಅಣ್ಣ.
ಏ
ಏಯ್
ಕರೆತಾರ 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 ಅನ್ನ
ವೈರಸ್ ಕೇಳ್ತಾನಮ್ಮ.
ನಿನಗೆ ಇವರೆಲ್ಲ ಅನ್ನಗಳು, ಹಿಂದಿನವ್ರೆಲ್ಲ ಅನ್ನಗಳು,
ನೀನು ನೀನು ನೀ ಯಾರು?
ಬರ್ತೀರೇನ್ರಿ ಕುಟ್ಟಾಕ?
ಆಚೆ ಕಡೆ ಈಚೆ ಕಡೆ ಹಿಂದಿನವ್ರೆಲ್ಲ ಅನ್ನಗಳು.
ಅವ ಅವ ಅಣ್ಣ,
ನಾನು ನಡುವಿನ ಒಬ್ಬ ನಿಂಗೆ ಮಾಮ,
ಅವ ಅಣ್ಣ.
ನಡುವಿನ ಒಬ್ಬ ಮಾಮನ.
ಭಾವ
ಏ ಬಾವಾಲ ಮಾಮ, ಮಾಮ ಅಲ್ಲ ಮಾವ.
ಮಾಮ. ಯಾ ಅಂಗಲ್ನ್ಯಾಗ ಮಾಮ ಅನ್ಬೇಕು ಇವ್. ನಾನು ನೀನು ಕೊಡಿನ ಮುರಿದನ
ಹ ಕೊಡಿ ಮುರಿದ್ರ ಕೈಯಾಗ ಬ್ಯಾಂಡ ನನ್ನ ಕೈಯಾಗ.
ತುದಿನ ಮುರಿದ ಕಲ್ಲಿನ ಜಜ್ಜಿನ ಓಡಿ
ನಿನ್ನ ಬ್ಯಾಟಿಗೆ ಬರ್ತೇನೆ
ಎಲ್ಲಿಗೆ?
ಏ ಸಿಂಗಾರಿ, ನಾ ರಾತ್ರಿ ನಿನ್ನ ಬ್ಯಾಟಿಗೆ ಬರ್ತೇನೆ.
ಏ ಸಿದ್ಯಾ, ಬ್ಯಾಟಿಗೆ? ಬ್ಯಾಟ್ ಅಂದ್ರೆ ಏನು?
ನಾಯಿಗಳು ಬೇಣತ್ತಾರ ಮಲಕ್.
ಓ ಮಲ್ಲದ ಬ್ಯಾಟಿಗೆ ಈಗನು
ಬಾಗಿಲ ತೆರೆದ ಬಿಡಬೇಕ, ಬಾಗಿಲ ತೆರೆದ ಬಿಡಬೇಕ, ಬಾಗಿಲ ತೆರೆದ ಬಿಡಬೇಕ, ಬಾಗಿಲ ತೆರೆದ ಬಿಡಬೇಕ, ನಿನ್ನ ಬ್ಯಾಟಿಗೆ ಬರ್ತೇನ.
ಹೌದು ತೆಗ್ದೈತಿ.
ಇಬ್ರು ಕುಡಿಸಿ ಬರ್ತೀವಿ, ಅವ್ರ ಪೇಟಿಗೆ ಬಾರ್ಸ್ಕೊತ ನಾವು ಅವ್ರ ಬಾರ್ಸ್ಕೊತ.
ಮೇಡಮ್ ಮಾರ.
ನಿನ್ನ ಬ್ಯಾಟಿಗೆ ಬರ್ತೇವ.
ಎಲ್ಲಿ
ಅನ್ನದ ನಾನೇನು ಹೋಗುದ್ ಹುಗ್ಗಿ ಉಣ್ಲಿ.
ಗೌನ ತೆಗೀದ ಒಗಿಬೇಕ, ಗೌನ ತೆಗೀದ ಒಗಿಬೇಕ,
ಏಯ್
ಬಂದಾಳೆ?
ಗೌನ ತೆಗೀದ ಒಗಿಬೇಕ, ಗೌನ ತೆಗೀದ ಒಗಿಬೇಕ.
ಹೌದಾ?
ಕ್ವಾಚರಿ ಕ್ವಾಚರಿ.
ಬರಂಗಿಲ್ಲ.
ಯಾನದ?
ಹಿಂಗಾದ್ರ ನಾ ಬರ್ಬೇಕ?
ಹಾ, ಮತ್ತ
ನೂಸ್ತೈತೇನ?
ಕಡ್ಯಾಕತ್ತೇನ?
ಸಣ್ಣಂಗ್ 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 ಸಣ್ಣಂಗ್.
ಈಗ ಹೆಂಗ ಅನ್ಸುತ್ತ?
ಹಿಡಿದು ಗುಮ್ಮು ಹಂಗ ಅನ್ಸ.
ಮಲಾಮ್ ಐತೇನ್ರಿ?
ಅವಂದು ಟೋಬ ಖಾಲಿ ಆಗಿತ್ತು. ಮೇಲೆ ಬರ್ಬೇಕು ಒಂದೇ.
ಒಂದ ಅಂಗಿ ಹಾಯ್.
ಸೊಲ್ಯೂಷನ್ ಜೋರತಿ.
ಎಳ್ನೀರ್ ಅದಾವನ್ರಿ?
ಯಾನ್ ಬೇಕಾದ್ರೆ ಬಡಿಬೋದು ಅದಕ್ಕೆ, ಟೂ ಬೇಕಾ ಬೇಡ.
ಎಳ್ನೀರ್ ಅದಾವನ್ರಿ?
ಹೊಡಿ.
ಬಡ್ಲಿ ನೋಡ.
ಜಡ್ಸ. ಹೊಡಿಯೋ. ಏ, ನಾನಾ ಹಿಡಿದು ನಿನ್ನ ಹೊಡಿಲೋ.
ಎಷ್ಟು ಹೊಡಿತಿ ಇದನ್ನ ಮಂದಿ ಬ್ಯಾಸರಿಸಿ ನೀವು ಹೊಡೆದು ಹೊಡೆದು ಕೇಳಿ ಕೇಳಿ.
ನಿನ್ನಂಗಾದ್ರ ಕೆಲಸ ಆಗಂಗಿಲ್ಲ.
ಹಾ, ಮತ್ತೆ ಹೆಂಗ್ ಬೇಕು ಹೇಳು.
ಯಾವನಂತೂ ಜಾಡಸ್ಕೊತಿರ್ಬೇಕ.
ಏ ಜನವ ಸ್ವಾಮಿಗಳು ಜಾಡ್ಸೋದು ಬಿಡಿಸೋದು ಬಂದ್ ಮಾಡಿದೀವಿ.
ಯಾವಾಗಿಂದ ಅದ್ಯೋ?
ಈಗ ಬರೀ ಹೊಡೆಯೋದಟ್ಟ ಮಾಡಿದೀವಿ.
ಎಷ್ಟೋತನ ಏನೋ ಒಂದೊಂದು ಭಾಳ ಭಾಳ ಮಾತಾಡಕತ್ತಿದ್ದಿ.
ಮನಿ.
ಇಲ್ಲೇ ಐತಿ ನೋಡ್ರಿ.
ನಾಯಿ ಅದಾವನ್ರಿ?
ನಾ ಇದಾವಲ್ಲ.
ನಾಯಿ ಅದಾವನ್ರಿ?
ಆಚೆ.
ಬಾ ಅಂತಕದಾವ.
ಯಾವ ಊರಾಕಿ?
ಸಿರುಳದೈಕಿ.
ರೊಟ್ಟಿ ಮಾಡ್ತೀರೇನ್ರಿ?
ಹಿಟ್ಟು ಕಲಸ್ತಾನ.
ಯಾವ ಊರಾಕಿ?
ನೀ ಅದಿ ಬಾರಿ ಹೊಯ್ಮಾಲಿ, ನಿನ್ನ ಆದಿದಲ್ಲಿ ನನ್ನ ದರ್ಗಾಲಿ.
ಏಯ್, ಆ
ಹೇ, ನೀ ಅದಿ ಬಾರಿ ಹೊಯ್ಮಾಲಿ, ನಿನ್ನ ಸಲುವಾಗಿ ತಲೆ ಕೆಟ್ಟಿ, ಈ ನಿನ್ನ ಸಲುವಾಗಿ ತಲೆ ಕೆಟ್ಟ ಕುಡಿಲಾಕ ಹಚ್ಚಿದಿ ಪಾಕಿಟ.
ಹೌದು.
ತಿಳಿದೈತಿ ನಿನ್ನ ಬಣ್ಣ, ತಿಳಿದೈತಿ ನಿನ್ನ ಪೆಂಟಿಗೆ ಬಣ್ಣ, ಹೊಡಿಬೇಡ ನನಗ ಕಣ್ಣ. ಮೈ ಮರೆತು ನಿಂತಾಗ ನೀ ಅನಗಬೇಡ ನನ್ನ ನೋಡಿ, ಕೆಂಪನಗಲದ ಪೋರಿ ನೀ ನೋಡಬೇಡ ನನ್ನ ಮಾರಿ.
ಆಹಾ, ಹೌದು. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನೀನಗತಿ, ಹಳೆ ಗೆಳೆಯ ಹಳೆ ಗೆಳೆಯ ನನ್ನ ನೋಡಿ ನೀನಗತಿ. ಓಣಿ ಹಿಡದ ನಾ ಹೊಂಟಾಗ ಹಳ ಹೊಡೆತೆಯ ನಿಂತ ಕಿಟಕ್ಯಾಗ, ಓಣಿ ಹಿಡದ ನಾ ಹೊಂಟಾಗ ಹಳ ಹೊಡೆತೆಯ ನಿಂತ ಕಿಟಕ್ಯಾಗ. ಮನಸಾತ ನಿನ್ನ ಮ್ಯಾಲ ತ್ರಾಸಾತು ನನಗೀಗ, ಮನಸಾತ ನಿನ್ನ ಮ್ಯಾಲ ತ್ರಾಸಾತ ನನಗೀಗ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನೀನಗತಿ, ಹಳೆ ಗೆಳೆಯ ಹಳೆ ಗೆಳೆಯ ನನ್ನ ನೋಡಿ ನೀನಗತಿ. ಓಣಿ ಹಿಡದ ನಾ ಹೊಂಟಾಗ ಹಳ ಹೊಡೆತೆಯ ನಿಂತ ಕಿಟಕಿಯಾಗ, ಓಣಿ ಹಿಡದ ನಾ ಹೊಂಟಾಗ ಹಳ ಹೊಡೆತೆಯ ನಿಂತ ಕಿಟಕಿಯಾಗ.
ನೀವು ನಾ ಯಾರು ಗೊತ್ತ
ಅಕ್ ಮಾರಿ ಲಡಿಕಿ, ಅಕ್ ಮಾರಿ, ಅಕ್ ಮಾರಿ ಲಡಿಕಿ, ಅಕ್ ಮಾರಿ.
ಆಹಾ ಆ
ಸಾಕಟ್ಟ ಕಣ್ಣು ಹೊಡೆದು ಸಾಕಾಗೈತಿ ನನಗ.
ಕಣ್ ಇಟ್ಟದ ಸಾಕತ್ತ.
ಭಕ್ತರು ಭಾಳ ಅದಾರ.
ಹೋಗಾಕ ನಾ ಬಿಡಂಗಿಲ್ಲ.
ನಿನ್ನ ಮುಂದೆ ಅಟ್ಟ ಹೇಳ್ತೇನ, ಮಂದಿ ಮುಂದೆಲ್ಲ ಮತ್ತೆ ಪೇಚ್ ಬ್ಯಾರೆ ಐತಿ.
ಇದೇನು ಹಕ್ಕ ಮಾರಿ ಹಕ್ಕ ಮಾರಿ ಅಂತ ಗಪ್ಪ ಅದೆಲ್ಲೋ.
ನಮ್ಮದ
ಮುझे तेरी जैसी लड़का मिल जाए तो क्या बात हो, मुझे तेरी जैसी लड़का मिल जाए तो क्या बात हो.
ಹಂಗಿಲ್ಲ.
ಕಭಿ ಪಾಸ್ ಬುಲಾಯೆ, ಕಭಿ ಸಪ್ನ ಕೆ ಸಲಾಯೆ, ಕಭಿ ಚೈನ್ ಸಲಾಯೆ, ಕಭಿ ದಿಲ್ ಧಡಕಾಯೆ. ಗೆಳೆತನ ಮರತ ಮರತ ಬ್ಯಾಡೋ ಗೆಳೆಯ, ಸುಮ್ಮಯ್ಯ ಕಳತಿ. ಗೆಳೆತನ ಮರತ ಮರತ ಬ್ಯಾಡೋ ಗೆಳೆಯ, ಸುಮ್ಮಯ್ಯ ಕಳತಿ. ಹೋಗಿ ಬರ್ತೀಯಾ?
ನಿನ್ನಂಥ ಭಕ್ತಿಯರನ್ನ ಭಾಳ ಅದಾರ, ಅವರಿಗೆಲ್ಲ ನಾ ಮಾಡ್ಬೇಕು ವ್ಯವಸ್ಥೆ.
ಜೀವನ ಅನ್ಸಂಗಿಲ್ಲ.
ಆಶೀರ್ವಾದ ಕೊಡ್ಬೇಕಾಕತಿ ಅವ್ರಿಗೆ.
ಹಿಂಗಂದ್ಯಾ?
ಮಕ್ಕಳಿಲ್ದವ್ರಿಗೆ ಮಕ್ಕಳ ಭಾಗ್ಯ,
ನಿಮ್ಗೆ ಯಾರು
ಮಕ್ಕಳು ಮೊದಲು ನಿನ್ನ ಬಾಜಾ ನೀನ್ ನೋಡ್ಕೋ, ಆಮ್ಯಾಗ ಮಕ್ಕಳ ಎಲ್ಲರಿಗೂ ಕೊಡಕತ್ತ.
ಮಕ್ಕಳಿಲ್ದವ್ರಿಗೆ ಮಕ್ಕಳ ಭಾಗ್ಯ. ನಿನಗೊಂದು ಮೊದಲು ಕೊಡ್ಲಿ ನಿಂತತಿ 2 ತಿಂಗಳು.
ನಿಂತಕ್ಕಿಲ್ಲ ಏನ್ ಕೊಡ್ಸ?
ಶೆಡ್ಗ್ ಬಾ, ಶೆಡ್ಗ್ ಬಾ,
ಏ ಪೇಡೆ ತೊಗೊಂಬರ ಅರ್ಧ ಅರ್ಧ ನಿಂತೈತಪ್ಪ, ಖುಷಿ ಆತ್ ನನಗೆ.
ಇನ್ನ ತಾಳಿನ ಇಲ್ಲ, ಯಾವಾಗ ಆಕೈತಿ?
ತಾಳಿಗೆ ನಿಲ್ದಕ್ಕೆ ಏನು ಸಂಬಂಧ ಐತಿ? ನಡಿ.
ಟಾಟಾ, ಬಾಯ್ ಬಾಯ್.
ಬೌವಾರಿ ನನ್ನ ಬೌವಾರಿ,
ಶೆಡ್ಗ್ ಬಾ.
ಹುಳ ಎಬಸ್ ಬವಾರನ ಒಳಗೆ ಹೋದಿನ ತಿನ್ನೋಬಕ್ ಏನ್ ಮಾಡಿ ಬಾಬಾ, ನನ್ನ ಕೈಯಾಗ ಯಾವಾಗ ಸಿಗ್ತಿ ಅವಾಗ ನೋಡ್ತೀನಿ.
ಜೀವನ ಅನ್ಸಂಗಿಲ್ಲ.
ಪವರ್ ಪವರ್ ಇದ್ರ ಬಾ, ಗಡ್ಡ ತೆಗೆದು ಬಂದೇನ.
ನೂಸ್ತೈತನ ನೂಸ್ತೈತನ.
ಬೌವಾರಿ ನನ್ನ ಬೌವಾರಿ,
ಚಿಪ್ಪಾಡಿ ಚಿಪ್ಪಾಡಿ.
ಏನ ಚಂದ ಕಾಣತಿ ಗಜ ಗೌರಿ. ಬೌವಾರಿ ನನ್ನ ಬೌವಾರಿ, ಏನ ಚಂದ ಕಾಣತಿ ಗಜ ಗೌರಿ. ಬರತಿದ್ದೀನಿ ಬರತಿದ್ದಿ ನೋಡಾಕ ನಮ್ಮನಿಗೆ ಪುಟ್ಟ ಗೌರಿ. ನಮ್ಮ ಮನಿಯಾಗ ದರ್ಬಾರ ನಿಂತ ನಮ್ಮವನ ಸೊಸಿ ಆಗಾಕಿ ಅಂತ. ನಮ್ಮ ಮನಿಯಾಗ ದರ್ಬಾರ ನಿಂತ ನಮ್ಮವನ ಸೊಸಿ ಆಗಾಕಿ ಅಂತ. ಇದೀಗ ಬರುದ ಮಾದಿದಿ ಬಂದ ಮರಸ ಗಂಗೆನ ಇಟ್ಟಾನ ಚಂದ. ಬೌವಾರಿ ನನ್ನ ಬೌವಾರಿ, ಏನ ಚಂದ ಕಾಣತಿ ಗಜ ಗೌರಿ. ಬರತಿದ್ದೀನಿ ಬರತಿದ್ದಿ ನೋಡಾಕ ನಮ್ಮನಿಗೆ ಪುಟ್ಟ ಗೌರಿ. ನೋಡಾಕ ಬಂದಿಳ ನಮ್ಮೂರ ಹಣ್ಮ್ಯಾಲ ಹಚ್ಚಿಲ್ಲ ಮಿಂಚಿನ ಟಿಕಳಿ. ನೋಡಾಕ ಬಂದಿಳ ನಮ್ಮೂರ ಒಕಳಿ, ಹಣ್ಮ್ಯಾಲ ಹಚ್ಚಿಳ ಮಿಂಚಿನ ಟಿಕಳಿ. ಗುಂಡನ ಮಾರಿ ಮ್ಯಾಲ ಎಷ್ಟರ ಕಳಿ, ತನ್ಯಾನ ಬಿಡಿಸಳು ಮೈಯಾನ ಚಳಿ. ಸೊರಗ್ಯಾಳೋ ಪುಟ್ಟಿ ಸೊರಗ್ಯಾಳೋ, ನೀರಿಲ್ಲದ ಊರಿಗೆ ಹೋಗ್ಯಾಳೋ. ಸೊರಗ್ಯಾಳೋ ಪುಟ್ಟಿ ಸೊರಗ್ಯಾಳೋ, ನೀರಿಲ್ಲದ ಊರಿಗೆ ಹೋಗ್ಯಾಳೋ. ಬೀರಾಕ ಕಳಿಸಿರ ನಿಂಗ ಪುಟ್ಟ ರೊಟ್ಟಿ, ಮೊದಲ ಹೋಗಿ ನಮ್ಮನಿಗೆ ಕೊಟ್ಟಿ. ಬೀರಾಕ ಕಳಿಸಿರ ನಿಂಗ ಪುಟ್ಟ ರೊಟ್ಟಿ, ಮೊದಲ ಹೋಗಿ ನಮ್ಮನಿಗೆ ಕೊಟ್ಟಿ. ದೂರ ನಿಂತ ನೋಡಳ ಅಂಟಿ, ಇಲ್ಲೇನ ಗಂಟ ಇಟ್ಟೇನ ಅಟ್ಟಿ.
ಇನ್ನೊಂದ್ ಸ್ವಲ್ಪ ಎತ್ತು, ಇನ್ನೊಂದ್ ಸ್ವಲ್ಪ ಎತ್ತು, ಎಲ್ಲ ಕಾಣುತ್ತ.
ಬೌವಾರಿ ನನ್ನ ಬೌವಾರಿ, ನಿನ್ನ ಚಂದ ಕಾಣತಿ ಗಜ ಗೌರಿ. ಬರತಿದೀನಿ ಬರತಿದೀ ನೋಡಾಕ ನಮ್ಮನಿಗೆ ಪುಟ್ಟ ಗೌರಿ. ಲಾ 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 ಲಾ.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.